ನಾಡಹಬ್ಬ ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವಕ್ಕೆ ದಿನಗಣನೆಗಳು ಆರಂಭವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಗಜಪಡೆಗೆ ಒಂದು ಕಡೆ ಸಿಡಿಮದ್ದಿನ ತಾಲೀಮನ್ನು ಮಾಡಲಾಗಿರ್ತಕ್ಕಂಥದ್ದು. ಏನು ಒಂದು ಕಡೆ ಈಗಾಗಲೇ ಭಾರ ಹೊರುವ ತಾಲೀಮು ಮತ್ತು ಅವುಗಳನ್ನು ಬನ್ನಿ ಮಂಟಪದಿಂದ, ಅರಮನೆಯಿಂದ ಬನ್ನಿ ಮಂಟಪದವರೆಗೆ ಒಂದು ಕಡೆ ಈಗ ಏನು ವಾಕಿಂಗನ್ನು ಮಾಡಿಸುವ ಮೂಲಕವಾಗಿ ಜನಸಂದಣಿಗೆ ಹೊಂದಿಕೊಳ್ಳುವಂಥ ಒಂದಷ್ಟು ಏನು ತಾಲೀಮನ್ನು ಕೂಡ ಮಾಡಲಾಗ್ತಿತ್ತು. ಇಂದು ಮೊದಲ ಬಾರಿಗೆ ಮೊದಲ ಹಂತದಲ್ಲಿ ಈಗ 3 ಬಾರಿ ಏನು ತಾಲೀಮನ್ನು, ಸಿಡಿಮದ್ದಿನ ತಾಲೀಮನ್ನು ಏನು ಕೊಡಲಾಗುತ್ತೆ, ಅದು ಮೊದಲ ಒಂದು ತಾಲೀಮನ್ನು ಇವತ್ತು ಮಾಡಲಾಗಿತ್ತು. ಈ ಒಂದು ತಾಲೀಮಿನಲ್ಲಿ ಏನು ಇವತ್ತು ಮೊದಲ ಬಾರಿಗೆ ಈ ಒಂದು ದಸರಾ ಮಹೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ಒಂದು ಶ್ರೀಕಂಠ, ಹೇಮಾವತಿ, ರೂಪ ಒಂದಷ್ಟು ಕದಲಿರ್ತಕ್ಕಂಥದ್ದು. ಉಳಿದಂತೆ ಯಾವುದೇ ಆನೆಗಳು ಕೂಡ ಈ ಒಂದು ಸಿಡಿಮದ್ದಿನ ಸದ್ದಿಗೆ ಎಲ್ಲೂ ಕೂಡ ಬೆದರದೆ ಎಂದಿನಂತೆ ಮಾಮೂಲಿ ಅಂತ ಇದ್ವು. ಆದರೆ ಅಶ್ವರೋಹಿ ದಳ ಮಾತ್ರ ಒಂದಷ್ಟು ವಿಚಲಿತವಾದ ಅಂತ ಹೇಳ್ಬೋದು. ಆ ರೀತಿಯಾಗಿ ಈಗ ಸದ್ಯಕ್ಕೆ ಏನು ಮೊದಲ ಬಾರಿಯ ಈ ಒಂದು ನಿಟ್ಟಿನಲ್ಲಿ ಏನು ಈ ಒಂದು ಆನೆಗಳಿಗೆ ಸಿಡಿಮದ್ದಿನ ತಾಲೀಮನ್ನು ಏನು ಕೊಡಲಾಗಿದೆ, ಈ ಒಂದು ಸಂದರ್ಭದಲ್ಲಿ ಯಾವುದೇ ಆನೆಗಳು ಏನೂ ಕದಲದೆ ಅಂತ ಒಂದು ಯಾವುದೇ ಗಾಬರಿಗೂ ಒಳಗಾಗದೆ ಸಹಜವಾಗಿ ಏನು ಇವತ್ತು ಶ್ರೀಕಂಠ ಮತ್ತು ಹೇಮಾವತಿ ಹಾಗೂ ರೂಪ ಸ್ವಲ್ಪ ಒಂದಷ್ಟು ಗಲಿಬಿಲಿ, ಆದರೆ ಅದರ ಜೊತೆಗೆ ಒಂದಷ್ಟು ಅಶ್ವರೋಹಿ ದಳಗಳು ಒಂದಷ್ಟು ಸದ್ದಿಗೆ ಒಂದಷ್ಟು ವಿಚಲಿತವಾದವು. ಅದು ಬಿಟ್ಟರೆ ಯಾವುದೇ ರೀತಿಯ ತೊಂದರೆಗಳಾಗದೆ ಸಲೀಸಾಗಿ ಸಹಜವಾಗಿ ಇವತ್ತು ಏನು ಈ ಒಂದು ಸಿಡಿಮದ್ದಿನ ತಾಲೀಮು ಮುಗ್ದಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ ರಾಜೇಶ್, Rajyadharma TV, Mysuru.